Taste Daily. Taste the Daily.
ದೆಹಲಿಗೆ ಕಾಂಗ್ರೆಸ್ ನಾಯಕರ ಪ್ರವಾಸ ವಿಚಾರ ಬೆಂಗಳೂರಿನಲ್ಲಿ ಡಿಸಿಎಂ dk shivakumar ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಅವರವರ ಕೆಲಸಕ್ಕೆ ನಾಯಕರು ದೆಹಲಿಗೆ ಹೋಗ್ತಾರೆ. ನವೆಂಬರ್ ಐದರಿಂದ ಏಳರವರೆಗೆ ಬಿಹಾರಕ್ಕೆ ಹೋಗ್ತಾ ಇದ್ದೀನಿ, ಆಮೇಲೆ ಕೇಂದ್ರ ಸಚಿವರನ್ನ ಭೇಟಿ ಆಗ್ತೀನಿ, ಕಾವೇರಿ ಕೇಸ್ ಸಂಬಂಧ ಕೆಲವರನ್ನ ಭೇಟಿ ಆಗ್ತೀನಿ, ದೆಹಲಿಗೆ ಹೋದ ತಕ್ಷಣ ರಾಜಕೀಯ ಅಂತ ಅಲ್ಲ ಅನ್ನುವಂತ ಪ್ರತಿಕ್ರಿಯೆಯನ್ನ ಡಿಸಿಎಂ ಕೊಟ್ಟಿರೋದು. ಸೊ ಈಗ ಯಾರೇ ದೆಹಲಿಗೆ ಹೋಗ್ತಾ ಇದ್ದಾರೆ ಅಥವಾ ಹೈಕಮಾಂಡ್ ನಾಯಕರನ್ನ ಭೇಟಿ ಆಗ್ತಾ ಇದ್ದಾರೆ ಅಂತಂದ್ರೆ ಕಾಂಗ್ರೆಸ್ನ ಸದ್ಯದ ಬೆಳವಣಿಗೆಯನ್ನ ಗಮನಿಸಿದಾಗ ರಾಜ್ಯದ ಜನತೆಯನ್ನು ಸೇರಿಸಿ ಎಲ್ರಿಗೂ ಅನ್ಸೋದೇನೋ, ಓ ಇವ್ರು ದೆಹಲಿಗೆ ಹೋಗ್ತಾ ಇದ್ದಾರೆ, ಏನೋ ಮಾತಾಡಕ್ಕೆ ಹೋಗ್ತಾ ಇರ್ಬೋದು, ಅಥವಾ ಹೈಕಮಾಂಡ್ ಬುಲಾವ್ ಕೊಟ್ಟಿರ್ಬೋದು, ಅಥವಾ ಆ ಈ ಸಚಿವ ಸ್ಥಾನದ ಆಕಾಂಕ್ಷಿಯೋ ಅಥವಾ ಸಿಎಂ ಸ್ಥಾನದಲ್ಲಿ ಇರೋರೋ ಅಥವಾ ಸಿಎಂ ರನ್ನ ಬದಲಾವಣೆ ಮಾಡಿ ಅಂತ ಒತ್ತಡ ಹೇರುವವರು ಅಥವಾ ಇರೋ ಇರೋ ಸಿಎಂ ಇರ್ಲಿ ಅಂತ ಹೇಳುವವರು ಹೋಗ್ತಿದ್ದಾರೆ ಅಂತ ಕಾಣಿಸುತ್ತೆ. ಹೈಕಮಾಂಡ್ ನಾಯಕರನ್ನ ಭೇಟಿ ಆಗ್ತಾರೆ, ಇದೆಲ್ಲದ್ರ ಬಗ್ಗೆ ಮಾತಾಡ್ಕೊಂಡು ಬರ್ತಾರೆ ಅನ್ನೋದು ಅನ್ಸುತ್ತೆ. ಸೊ ಅದಕ್ಕೊಂದು ಕ್ಲಾರಿಟಿ ಕೊಟ್ಟಿರೋದು, ದೆಹಲಿಗೆ ಹೋದ ತಕ್ಷಣ ಎಲ್ಲ ರಾಜಕೀಯ ಅಂತ ಅಲ್ಲ ಅನ್ನೋದನ್ನ ಅವ್ರು ಹೇಳಿದ್ದಾರೆ. ಮತ್ತೆ ಈ ಬಿಹಾರ ಎಲೆಕ್ಷನ್ ಇದೆಯಲ್ಲ, ಅದ್ರಲ್ಲಿ ಕೆಲವರಿಗೆ ಒಂದಷ್ಟು ಜವಾಬ್ದಾರಿಯನ್ನ ಒಪ್ಪಿಸಿದ್ದಾರೆ, ವಹಿಸಿದ್ದಾರೆ, ಅದ್ರ ಬಗ್ಗೆ ಚರ್ಚೆಗೂ ಕೂಡ ಹೋಗಿರ್ಬೋದು. ನಾನು ಕೂಡ ಹೋಗ್ತಾ ಇದ್ದೀನಿ, ಬಟ್ ನಾನು ಕೆಲವೊಂದಷ್ಟು ಸಚಿವರನ್ನ ಭೇಟಿ ಆಗೋದಿದೆ. ಯಾಕೆ ಅಂತಂದ್ರೆ ಕಾವೇರಿಯ ವಿಚಾರ ಆಗಿರ್ಬೋದು ಅಥವಾ ಬೇರೆ ಬೇರೆ ವಿಚಾರ ಆಗಿರ್ಬೋದು, ಈ ವಿಚಾರಗಳನ್ನ ಚರ್ಚೆ ಮಾಡ್ಬೇಕು ಅಂತ ಹೋಗ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಈ ಮುಖಾಂತರವಾಗಿ ಆ ಏನು ಒಂದಷ್ಟು ಅನುಮಾನ ಆಯ್ತು, ಯಾಕೆ ದೆಹಲಿಗೆ ಹೋಗ್ತಾ ಇರ್ಬೋದು, ಯಾಕೆ ಹೋಗಿರ್ಬೋದು, ಇದ್ರ ಉದ್ದೇಶ ಏನಿರ್ಬೋದು, ಇದಕ್ಕೆ ಹೋಗಿದ್ದಾರಾ, ಓ ಬದಲಾಗ್ತಾರಾ, ಬದಲಾವಣೆ ಅನ್ನೋದು ಇದೆಯಾ ಅನ್ನೋ ಪ್ರಶ್ನೆಗಳಿಗೆ ಏನಿತ್ತು ಅದಕ್ಕೆ ಆ ಥರದ್ದೆಲ್ಲ ಏನೂ ಇಲ್ಲ. ಹೋಗಿದ ತಕ್ಷಣ ರಾಜಕೀಯನೇ ಅಂತ ಅಲ್ಲ, ಕೆಲವೊಂದಷ್ಟು ಜವಾಬ್ದಾರಿಗಳು ಬಿಹಾರದ ಎಲೆಕ್ಷನ್ಗೆ ಸಂಬಂಧಪಟ್ಟಂತೆ ಮತ್ತೆ ರಾಜ್ಯದ ವಿಚಾರದಲ್ಲಿ ಕೆಲವೊಂದಷ್ಟು ವಿಚಾರಗಳ ಬಗ್ಗೆ ಚರ್ಚೆ ಮಾಡೋದಕ್ಕೂ ಅಂತ ಕೂಡ ಹೋಗ್ತಾ ಇದ್ದಾರೆ ಅನ್ನೋದನ್ನ ಅವರು ಈ ಮುಖಾಂತರವಾಗಿ ತಿಳಿಸ್ತಾ ಇದ್ದಾರೆ. ಅಲ್ಲಿಗೆ ಆ ಈ ಹಿಂದೆ ಒಂದು ಸ್ಟೇಟ್ಮೆಂಟ್ ಕೊಟ್ರು, ಸಿಎಂ ಬದಲಾವಣೆ ಆಗಿರ್ಬೋದು ಅಥವಾ ಸಚಿವ ಸಂಪುಟ ವಿಸ್ತರಣೆ ಅಥವಾ ಪುನರ್ರಚನೆ ಆಗಿರ್ಬೋದು, ಆ ಸ್ಟೇಟ್ಮೆಂಟ್ಗಳನ್ನ ನಾನು ಅಥವಾ ಸಿಎಂ ಕೊಟ್ರೆ ಮಾತ್ರ ಅದಕ್ಕೆ ಬೆಲೆ, ಬೇರೆಯವ್ರು ಕೊಟ್ಟಿದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಬೇಡ, ಬೇರೆಯವರು ಇದ್ರ ಬಗ್ಗೆ ಮಾತಾಡಿ ಅಥವಾ ತಲೆ ಕೆಡಿಸ್ಕೊಂಡು ದಣಿವಾಗೋದು ಕೂಡ ಬೇಡ ಅಂತ. ಅಲ್ಲಿಗೆ ನಮ್ ನಡುವೆ ಏನ್ ಮಾತುಕತೆ ಆಗಿದ್ಯೋ ಅದ್ ನಮಗ್ ಗೊತ್ತು ಅನ್ನೋದನ್ನ ಕೂಡ ಹೇಳಿದ್ರು. ಟೋಟಲ್ ಆಗಿ ಅವ್ರು ಏನ್ ಕನ್ವೆ ಮಾಡೋದಕ್ಕೆ ಬರ್ತಾ ಇದ್ದಾರೆ ಅಂತ ಅಂದ್ರೆ, ಹೈಕಮಾಂಡ್ ನಾಯಕರನ್ನು ಯಾರೇ ಭೇಟಿ ಮಾಡಿದ್ರು ಏನೇ ಚರ್ಚೆ ಆದ್ರೂ ಅದು ರಾಜಕೀಯ ಅಲ್ಲ. ಈಗೇನ್ ಬದಲಾವಣೆ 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 ಅಂತ ಹೇಳ್ತಾ ಇದ್ದೀವಿ, ನವೆಂಬರ್ ಕ್ರಾಂತಿ ಅಂತ ಹೇಳ್ತಾ ಇದ್ದೀವಿ, ಅದು ನನಗೂ ಸಿಎಂಗೂ ಹೈಕಮಾಂಡ್ಗೂ ಬಿಟ್ಟಿದ್ದು ಅನ್ನೋದೊಂದು ಮೆಸೇಜ್ ಕೂಡ ಪಾಸ್ ಮಾಡ್ತಾ ಇದ್ದಾರೆ. ಕೆಲವರಿಗೆ ಬಿಹಾರ ಒರಿಸ್ಸಾ ಚುನಾವಣೆ ಕೆಲ್ಸಕ್ಕೆ ಹಾಕಿದ್ದಾರೆ. ಬೆಂಗಳೂರಿನಲ್ಲಿ ಡಿಸಿಎಂ dk shivakumar ಈ ಪ್ರತಿಕ್ರಿಯೆ ಕೊಟ್ಟಿರೋದು. ಪಕ್ಷದಲ್ಲಿ ಸಂಘಟನೆಗಾಗಿ ಹಾಕಿದ್ದಾರೆ, ಹೋಗ್ತಾರೆ, ಹೋಗರನ್ ಹೋಗ್ಬೇಡಿ ಅಂತ ಹೇಳಕ್ಕಾಗತ್ತಾ, ನಮ್ಮ ಹೆಡ್ ಆಫೀಸ್ ನಮಗೆ ದೇವಸ್ಥಾನ ಇದ್ದಂಗೆ ಅಂತ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಅದೇ ಸತೀಶ್ ಜಾರಕಿಹೊಳಿ ಅವರು ಹೋಗ್ತಾ ಇದ್ದಾರೆ ಅನ್ನುವಂಥ ವಿಚಾರ ಏನಿದೆ, ದೆಹಲಿಗೆ ಇಮಿಡಿಯೇಟ್ ಆಗಿ ಸಡನ್ ಆಗಿ ಸತೀಶ್ ಜಾರಕಿಹೊಳಿ ಅವರು ತೆರಳ್ತಾ ಇದ್ದಾರೆ ಅನ್ನುವಂಥ ವಿಚಾರ ಅವರಿಗೆ ಎದುರಾದಾಗ ಯಾಕೆ ಸರ್ ಹೋಗ್ತಾ ಇದ್ದಾರೆ, ಸಿಎಂ ಬದಲಾವಣೆ ವಿಚಾರಕ್ಕ ಸರ್ ಅಂತ ಏನೋ ಕೇಳಿದ್ದಾರೆ. ಅಂದ್ರೆ ಈಗ ದಲಿತ ಸಿಎಂ ಕೂಗು ಬೇರೆ ಇದೆಯಲ್ಲ ಇದರ ಬೆನ್ನಲ್ಲೇ, ಅದಲ್ಲದೆ ಸಿದ್ದರಾಮಯ್ಯನವರ ಪುತ್ರರು ಕೂಡ ಸತೀಶ್ ಜಾರಕಿಹೊಳಿ ಅವರು ತಂದೆಯ ಸ್ಥಾನವನ್ನು ತುಂಬುವಂತ ಕೆಪಾಸಿಟಿ ಹೊಂದಿದವರು ಅಂತ ಬೇರೆ ಹೇಳಿರುವಂತ ಹಿನ್ನೆಲೆಯಲ್ಲಿ ಅವರು ದೆಹಲಿಗೆ ಹೋಗ್ತಾ ಇದ್ದಾರೆ ಯಾಕೆ ಸರ್ ಅಂತ ಕೇಳಿದಾಗ ಈ ತರದೊಂದು ಪ್ರತಿಕ್ರಿಯೆ ಕೊಡ್ತಾ ಇದ್ದಾರೆ. ಅಂದ್ರೆ ಕೆಲವರಿಗೆ ಪಕ್ಷದಲ್ಲಿ ಜವಾಬ್ದಾರಿಯನ್ನ ವಹಿಸಿದ್ದಾರೆ, ಬಿಹಾರ ಎಲೆಕ್ಷನ್ಗೆ ಸಂಬಂಧಪಟ್ಟಂತೆಗೆ ಆ ಕೆಲಸವನ್ನು ಮಾಡ್ಬೇಕಾಗತ್ತೆ, ಅದಕ್ಕೆ ಹೈಕಮಾಂಡ್ ನಾಯಕರನ್ನ ಭೇಟಿ ಆಗ್ತಾ ಇದ್ದಾರೆ. ನಮ್ಗೆ ಹೈಕಮಾಂಡ್ ಅನ್ನೋದು ಒಂಥರ ದೇವಸ್ಥಾನ ಇದ್ದಂಗೆ ನಾವು ಹೋಗ್ತಾ ಇರ್ತೀವಿ, ಹೋಗೋದ್ರಲ್ಲಿ ಏನು ಹೊಸ ಅರ್ಥ ಕಲ್ಪಿಸೋದು ಬೇಕಾಗಿಲ್ವಾ ಅನ್ನುವಂಥ ಅರ್ಥದಲ್ಲಿ ಮಾತಾಡ್ತಾರೆ. ಅಲ್ಲೇ ಒಂದು ಕ್ಲಾರಿಟಿ ಕೊಡ್ತಾ ಇದ್ದಾರೆ. ಸತೀಶ್ ಜಾರಕಿಹೊಳಿ ಅವರು ಅಲ್ಲಿಗೆ ಹೋಗ್ತಾ ಇದ್ದಾರೆ ಅಂದಿದ ತಕ್ಷಣ ಅದೇನೋ ಸಿಎಂ ಬದಲಾವಣೆ ವಿಚಾರ ಅಥವಾ ಮುಂದಿನ ಸಿಎಂ ಅವರೇ ಅಥವಾ ಸಚಿವ ಸಂಪುಟ ಪುನರ್ರಚನೆ ಅನ್ನುವಂಥ ವಿಚಾರಕ್ಕೆ ಅಂತಲ್ಲ, ನಾರ್ಮಲ್ ಆಗಿ ಹೋಗೋ ರೀತಿಲಿ ಹೋಗಿದ್ದಾರೆ ಅಂತ. ಅಂದ್ರೆ ಜಾಸ್ತಿ ಮಾತಾಡಿ ಮಾತಾಡಿ ಗೊಂದಲ ಆಗದು ಬೇಡ ಅನ್ನುವಂಥ ಒಂದು ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ.
ಹೋಗ್ಬೇಡ, ಈಗ ಅವ್ರವ್ರ ಕೆಲಸಕ್ಕೆ ಹೋಗ್ತಾ ಇರ್ತಾರೆ ನಾಯಕರುಗಳು. ಈಗ ನನಗೂ ಏಳನೇ ತಾರೀಕು ಆರು ಐದಕ್ಕೋ ಆರಕ್ಕೋ ನಾನು ಬಿಹಾರ್ಗೆ ಹೋಗ್ಬೇಕಾಗಿದೆ. ಆಮೇಲೆ ನಮ್ಮ ಸೆಂಟ್ರಲ್ ಯೂನಿಯನ್ ಮಿನಿಸ್ಟ್ರು ಬೇರೆ ಒಂದು ಮೀಟಿಂಗ್ ಕರೆದುಬಿಟ್ಟವ್ರೆ, ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟ್ರು. ತಿರ್ಗಾ ಇನ್ನೊಂದಿನ ಮಧ್ಯ ಈ ನಮ್ಮ ಕಾವೇರಿದು ಕೇಸ್ ಬಂದ್ಬಿಟ್ಟಿದೆ ಆರನೇ ತಾರೀಕು. ಐದನೇ ತಾರೀಕು ನಂದೊಂದು ಬುಕ್ ರಿಲೀಸ್ ಇದೆ. ಅದಾದಮೇಲೆ ನಾನು ಆ ಕೇಸ್ಗೆ ಆ ಲಾಯಿಗೆಲ್ಲ ಡೀಟೇಲ್ಸ್ ಎಲ್ಲ ತರಿಸ್ಕೊಂಡಿದ್ದೀನಿ. ನಮ್ದು ಅಪೀಲ್ ಏನಿದೆ, ತಮಿಳ್ನಾಡು ಅಪೀಲ್ ಏನಿದೆ ಅದನ್ನ ಮಾಡ. ಈ ಹೋದ ತಕ್ಷಣ ನಾವು ಈ ರಾಜಕೀಯಕ್ಕೆ ಹೋಗ್ತೀವಿ ಅಂತ ನೀವು ಹೋಗಿ ಬರ್ಲಿ ಬಿಡಿ. ಎಮ್ ಎಲ್ ಎಗಳು, ಮಂತ್ರಿಗಳು ಅವ್ರವ್ರ ಕೆಲಸ ಏನೇನು ಇರ್ತದೋ ಹೋಗಿ ಬರ್ತಾರೆ. ಕೆಲವ್ರಿಗೆಲ್ಲ ಬಿಹಾರ್ ಇನ್ಚಾರ್ಜ್ ಹಾಕೋರೆ, ಕೆಲವ್ರಿಗೆಲ್ಲ ಪಕ್ಷದ ಸಂಘಟನೆಗೆ ಒರಿಸ್ಸಾ ಇನ್ಚಾರ್ಜ್ ಹಾಕಿದ್ರು. ರಿಜ್ವಾನ್ಗೆ, ಸುರೇಶ್ಗೆ, ನಮ್ಮ ಶ್ರೀನಿವಾಸ್ ಮನೆಗೆ, ಬೇರೆ ಯಾರ್ಯಾರಿಗೆಲ್ಲ ಎಲ್ಲೆಲ್ಲೋ ಒಂದು ನಮ್ಮ ಪಟೇಲ್ ಎಂ ಪಿ ಅವನಿಗೆ, ತುಕಾರಾಮ್ ಎಲ್ಲರಿಗೂ ಕೂಡ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರನ್ನ ಮಾಡಲಿಕ್ಕೆ ಪಕ್ಷದಲ್ಲಿ ಕೆಲವು ಸಂಘಟನೆಗೆ ಕಳಿಸಿದ್ದಾರೆ. ಈಗ ನಮ್ಮ ರಾಜ್ಯಕ್ಕೂ ಬರ್ತಾರೆ. ಹಂಗೆ ಓದಕ್ಕೆಲ್ಲ ನಾವು ಅದಕ್ಕೆ ಅವ್ರ ಡ್ಯೂಟಿ ಹೋಗ್ಬೇಡ ಅಂತ ಹೇಳಕ್ಕಾಗ್ತದೆ. ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ನಮ್ಗೊಂದು ದೇವಸ್ಥಾನ ಇದ್ದಂಗೆ, ಹೆಡ್ ಆಫೀಸ್ ದೇವಸ್ಥಾನ ಇದ್ದಂಗೆ ಅದು. ಈಗ ಅವರು.
ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಸ್ವಾಮಿ, ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಸ್ವಾಮಿ, ರಾಜ್ಯ ರಾಜಕಾರಣದಲ್ಲಿ ನವೆಂಬರ್ ಕ್ರಾಂತಿ ಅಂತ ಹೇಳ್ತಾ ಇದ್ರು. ನವೆಂಬರ್ ಇದೇ ತಿಂಗಳಾಗಿರೋದ್ರಿಂದ ಯಾರು ಏನೇ ಮೂಮೆಂಟ್ ಇದ್ರೂ ಕೂಡ ಪ್ರಶ್ನೆ ಓ ಅದಕ್ಕೆ ಇರ್ಬೋದೇನೋ ಅಂತ. ಬಟ್ dk shivakumar ಅವರು ಬಹಳ ಬ್ಯಾಲೆನ್ಸ್ಡ್ ಆಗಿ ಮಾತಾಡ್ತಾ ಇದ್ದಾರೆ. ಆ ಸತೀಶ್ ಜಾರಕಿಹೊಳಿ ಅವರು ಹೈಕಮಾಂಡ್ಗೆ ಹೋದ್ರು ಅಥವಾ ಅಲ್ಲಿ ಭೇಟಿ ಆದ್ರು ಅಂದ್ರೆ ಇದೇ ವಿಚಾರಕ್ಕಲ್ಲ ಅಂತ ಈ ಮುಖಾಂತರವಾಗಿ ಡಿ ಕೆ she ಏನ್ ಹೇಳಕ್ ಹೊರಟಿದ್ದಾರೆ, ಯಾವ ತರ ಕ್ಲಾರಿಟಿ ಕೊಡ್ತಾ ಇದ್ದಾರೆ ಅಂತ?
ನೀತಿ, ರಾಜ್ಯದಲ್ಲಿ ನವೆಂಬರ್ ಕ್ರಾಂತಿ ಆಗುತ್ತಾ ಅಂದ್ರೆ ಕಾಂಗ್ರೆಸ್ ವಲಯದಲ್ಲಿ ನವೆಂಬರ್ ಕ್ರಾಂತಿ ಆಗುತ್ತಾ ಅನ್ನೋದು ಸಾಕಷ್ಟು ಕಾವೇರಿಸ್ತಾ ಇದೆ. ಒಂದು ಕಡೆ ಮಾಜಿ ಸಚಿವ ಕೆ ಎನ್ ರಾಜಣ್ಣನವರು ಹಾಕಿದಂತಹ ಒಂದು ಆ ನವೆಂಬರ್ ಕ್ರಾಂತಿ ಎಂಬ ಬಾಂಬು ಕಾಂಗ್ರೆಸ್ಗೆ ಸಾಕಷ್ಟು ಡ್ಯಾಮೇಜ್ ಆಗಿತ್ತು. ಈಗ ಅದು ಒಂದಿಷ್ಟು ಕಂಟ್ರೋಲ್ ಆಗ್ತಾ ಇದ್ರು ಕೂಡ, ಆದ್ರೆ ನವೆಂಬರ್ ಕ್ರಾಂತಿ ಹೇಗಾಗುತ್ತೆ ಏನಾಗುತ್ತೆ ಅನ್ನೋದು ಮಾತ್ರ ಇನ್ನ ಪ್ರಶ್ನಾರ್ಥಕವಾಗಿ ಉಳಿದಿರುವಂತದ್ದು. ಒಂದು ಕಡೆ ಸಿಎಂ ಸ್ಥಾನಕ್ಕೆ ಸಂಬಂಧಪಟ್ಟಂತೆ ಪವರ್ ಶೇರಿಂಗ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಪರ ಮತ್ತು ವಿರೋಧಗಳು ವಿರೋಧ ಹೇಳಿಕೆಗಳು ನಡೀತಾ ಇರುವಂತದ್ದು. ಒಂದು ಕಡೆ ಸಿಎಂ ಬಣ, ಮತ್ತೊಂದು ಕಡೆ D C M D K Shivakumar ಅವರ ಬಣ. ಈ ಎರಡೂ ಬಣಗಳು ಕೂಡ ತಮ್ಮ ನೆಚ್ಚಿನ ನಾಯಕರ ಪರ ಬ್ಯಾಟಿಂಗ್ ಮಾಡ್ತಾ ಇರುವಂತದ್ದು. ಈ ಎಲ್ಲ ಆ ಚರ್ಚೆಗಳು ಮುನ್ನೆಲೆಗೆ ಬರ್ತಾ ಇದ್ದಂತೆ, ಎಲ್ಲ ಕೂಡ ಹೇಳಿಕೆಗಳು ಕೂಡ ಸಾಕಷ್ಟು ಕಾವು ಮೂಡಿಸ್ತಾ ಇದ್ದಂತೆ, ಆ ಸಾಕಷ್ಟು ಆ ಚರ್ಚೆಗಳು, ಒಂದು ಕಡೆ ಹೇಳಿಕೆಗಳು, ಒಂದು ಕಡೆ ಬಣಗಳ ಫೈಟಿಂಗ್, ಇವೆಲ್ಲವೂ ಕೂಡ ಸಾಕಷ್ಟು ಕುತೂಹಲ ಮೂಡಿಸ್ತಾ ಇದೆ. ಈ ಎಲ್ಲಾ ವಿಚಾರಗಳ ಮಧ್ಯೆ ಇವತ್ತು ಸಚಿವ satish jarkiholi ಅವರು ದೆಹಲಿಗೆ ಭೇಟಿ ಕೊಟ್ಟಿರೋದು ಕೂಡ ಸಾಕಷ್ಟು ಕುತೂಹಲ ಮೂಡಿಸ್ತಾ ಇದೆ. ಒಂದು ಕಡೆ ಇದಕ್ಕೆ D C M D K Shivakumar ಕೂಡ ಸ್ಪಷ್ಟನೆ ಕೊಟ್ಟಿರುವಂತದ್ದು, ಎಲ್ಲವನ್ನೂ ರಾಜಕೀಯವಾಗಿ ಇರೋದಿಲ್ಲ, ಅವರಿಗೆ ಆದಂತ ಒಂದೊಂದಿಷ್ಟು ಜವಾಬ್ದಾರಿಗಳನ್ನ ಹೈಕಮಾಂಡ್ ನಾಯಕರು ವಹಿಸಿರ್ತಾರೆ. ದೆಹಲಿಗೆ ಹೋದಂತ ಸಂದರ್ಭದಲ್ಲಿ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡೋದು ಸಹಜ. ಈಗ ಬಿಹಾರ ಚುನಾವಣೆ ನಡೀತಾ ಇದೆ. ಬಿಹಾರ ಚುನಾವಣೆಗೆ ಸಂಬಂಧಪಟ್ಟಂತೆ ಒಂದಿಷ್ಟು ಉಸ್ತುವಾರಿ ಜವಾಬ್ದಾರಿಗಳನ್ನ ಕೊಟ್ಟಿರ್ತಾರೆ. ಹಾಗಾಗಿ ಅವರ ಆ ಭೇಟಿ ಏನು ರಾಜಕೀಯವಾಗಿಯೇ ಇರೋದಿಲ್ಲ. ಹೈಕಮಾಂಡ್ ಭೇಟಿ ಮಾಡೋದು ಅವರವರ ಒಂದು ಉದ್ದೇಶ ಆಗಿರುತ್ತೆ. ಅವರ ಒಂದು ಕೆಲಸದ ಆಧಾರದ ಮೇಲೆ ಕೂಡ ಹೋಗಿ ಭೇಟಿ ಮಾಡ್ತಾರೆ ಅನ್ನೋದು ಕೂಡ ಒಂದು ಕಡೆ ಆ ಸ್ಪಷ್ಟನೆ ಕೊಡೋದಕ್ಕೆ D C M D K Shivakumar ಮುಂದಾಗಿರುವಂತದ್ದು. ಮತ್ತೊಂದು ಕಡೆ ಸಚಿವ ಪ್ರಿಯಾಂಕ ಖರ್ಗೆ ಅವರು ಕೂಡ ಹೇಳಿರುವಂತದ್ದು, ಅಂದ್ರೆ ನಾನು ಕೂಡ ದೆಹಲಿಗೆ ಹೋಗ್ತಾ ಇದ್ದೀನಿ, ನನ್ನ ಇಲಾಖೆಗೆ ಸಂಬಂಧಪಟ್ಟಂತೆ ಒಂದಿಷ್ಟು ಕೆಲಸ ಕಾರ್ಯಗಳಿವೆ, ಆಗ ಹೈಕಮಾಂಡ್ ನಾಯಕರನ್ನ ಭೇಟಿ ಆಗ್ತೀನಿ, ಎಲ್ಲವೂ ಕೂಡ ಆ ರಾಜಕೀಯವಾಗಿರೋದಿಲ್ಲ ಅನ್ನೋದು ಕೂಡ ಸ್ಪಷ್ಟನೆ ಕೊಟ್ಟಿರೋದು. ಅಂದ್ರೆ ಒಂದು ಕಡೆ ಸಾಲು ಸಾಲು ಹೈಕಮಾಂಡ್ ನಾಯಕರ ರಾಜಕೀಯ ನಾಯಕರುಗಳು ಹೋಗಿ ಅಲ್ಲಿ ಹೈಕಮಾಂಡ್ ನಾಯಕರನ್ನ ಭೇಟಿ ಆಗ್ತಾ ಇರೋದು ಸಾಕಷ್ಟು ಕುತೂಹಲ ಮೂಡಿಸ್ತಾ ಇದೆ. ಆದ್ರೆ ಈ ಮಧ್ಯೆ ಅಂದ್ರೆ ಈಗಾಗಲೇ ಒಂದು ಕ್ಯಾಬಿನೆಟ್ ರಿಶಫಲ್ಗೆ ಸಂಬಂಧಪಟ್ಟಂತೆ, ಮತ್ತೊಂದು ಸಿಎಂ ಪವರ್ ಶೇರಿಂಗ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎರಡೂ ವಿಚಾರಗಳು ಮುನ್ನೆಲೆಗೆ ಇದ್ದಂತಹ ಸಂದರ್ಭದಲ್ಲಿ ಸಚಿವರಾಗ್ಬೋದು ಅಥವಾ ಶಾಸಕರಾಗ್ಬೋದು ಹೋಗಿ ಹೈಕಮಾಂಡ್ ನ ನಾಯಕರನ್ನ ಭೇಟಿ ಆಗ್ತಾ ಇರೋದು ಒಂದು ಕಡೆ ಸಾಕಷ್ಟು ಕುತೂಹಲನು ಹುಟ್ಟು ಹಾಕ್ತಾ ಇದೆ. ಜೊತೆಗೆ ಹೈಕಮಾಂಡ್ ನಾಯಕರ ಜೊತೆ ಹೋದಂತ ಸಂದರ್ಭದಲ್ಲಿ ರಾಜ್ಯದ ಒಂದು ವಿಚಾರಗಳಿಗೆ ಸಂಬಂಧಪಟ್ಟಂತೆ ಆಗ್ಬೋದು ಅಥವಾ ಕ್ಯಾಬಿನೆಟ್ ರಿಶಫಲ್ಗೆ ಸಂಬಂಧಪಟ್ಟಂತೆ ಆಗ್ಬೋದು, ಹೈಕಮಾಂಡ್ ನ ಯಾವ ರೀತಿ ಮನವೊಲಿಸ್ತಾರೆ ಅನ್ನೋದು ಸಾಕಷ್ಟು ಕುತೂಹಲ ಮೂಡಿಸ್ತಾ ಇರೋಂಥದ್ದು ನೀತಿ.
ಓಕೆ ಸ್ವಾಮಿ, ಈಗ ಇನ್ನೊಂದು, ಈ ಸಂದರ್ಭದಲ್ಲೇ ಹೈಕಮಾಂಡ್ ನಾಯಕರನ್ನ ಭೇಟಿ ಆಗ್ತಾರೆ ಅಂತ ಅಂದಾಗ ಹೌದು, ಸಹಜವಾಗಿ ಈ ಪ್ರಶ್ನೆಗಳು ಹುಟ್ಕೊಳ್ಳುತ್ತೆ. ಬಟ್ ಇಲ್ಲಿ dk shivakumar ಅವರು ಒಬ್ಬರೇ ಒಬ್ಬಂಟಿಯಾಗಿ ನಿಂತ್ಕೊಂಡು ಎಲ್ಲವನ್ನೂ ಹೇಳುವ ಮೆಸೇಜ್ ಅನ್ನ ಪಾಸ್ ಮಾಡುವ ಪ್ರಯತ್ನದಲ್ಲಿದ್ದಾರಾ ಅಂತ. ಯಾಕಂದ್ರೆ ಈ ಹಿಂದೆ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಯಾರು ಬೇರೆ ಏನೋ ಯಾರು ಹೇಳಿದ್ರು ತಲೆ ಕೆಡಿಸ್ಕೊಳ್ಳೋ ಅಗತ್ಯತೆ ಇಲ್ಲ, ಅಥವಾ ದಣಿವಾಗೋದು ಬೇಡ, ನಾನು ಮತ್ತು ಸಿ ಎಂ ಮಾತಾಡಿದ್ರೆ ಮಾತ್ರ ಅದಕ್ಕೊಂದು ತೂಕ, ಅಥವಾ ನಮ್ಮ ನಡುವೆ ಏನ್ ಮಾತುಕತೆ ನಡೆದಿದೆ ಅದಾಗತ್ತಿ ಅಂತ ಹೇಳ್ತಾರೆ. ಸೊ ಹಾಗಾಗಿ dk shivakumar ಅವರು ಒಬ್ಬರೇ ನಿಂತಿದ್ದಾರಾ ಅನ್ನೋದು ಒಂದು, ಮತ್ತು dk shivakumar ಅವರನ್ನ ತಡೆಯುವ ನಿಟ್ಟಿನಲ್ಲಿ ಅಥವಾ ಅವ್ರನ್ನ ಕಂಟ್ರೋಲ್ ಮಾಡುವಂತ ನಿಟ್ಟಿನಲ್ಲಿ ಎಲ್ಲಾ ನಾಯಕರುಗಳು, ದಲಿತ ನಾಯಕರುಗಳು ಒಂದಾಗಿದ್ದಾರಾ ಅಂತ ಇದನ್ನ ನೋಡಿದ್ರೆ ಆ ಬೆಳವಣಿಗೆ ಆಗ್ತಾ ಇದೆಯಾ ಕಾಂಗ್ರೆಸ್ನಲ್ಲಿ?
ರೀತಿ ಸದ್ಯ ರಾಜ್ಯ ಕಾಂಗ್ರೆಸ್ ವಲಯದಲ್ಲಿ ಪವರ್ ಶೇರಿಂಗ್ ಹಾಗೂ ಕ್ಯಾಬಿನೆಟ್ ವಿಚಾರ ಸಾಕಷ್ಟು ಕಾವೇರ್ತಾ ಇರುವಂತದ್ದು. ಒಂದು ಕಡೆ ನವೆಂಬರ್ ಕ್ರಾಂತಿ, ನವೆಂಬರ್ ಕ್ರಾಂತಿ ಹೇಗಾಗುತ್ತೆ, ಯಾವ ರೀತಿ ಆಗುತ್ತೆ ಅನ್ನೋದು ಮಾತ್ರ ಇನ್ನೂ ನಿಗೂಢವಾಗಿದೆ. ಯಾಕೆಂದ್ರೆ ನವೆಂಬರ್ ಕ್ರಾಂತಿ ಬಗ್ಗೆ ಹೊಸ ಸಂಚಲನ ಮೂಡಿಸುವಂತ ಒಂದು ಹೇಳಿಕೆ ಕೊಟ್ಟಂತ ರಾಜಣ್ಣನವರು ಈ ಯಾವ ಒಂದು ಬಹಿರಂಗವಾಗಿ ಕೂಡ ನವೆಂಬರ್ ಕ್ರಾಂತಿಗೆ ಸಂಬಂಧಪಟ್ಟಂತೆ ಕಾದು ನೋಡಿ ಎಲ್ಲವೂ ನಿಮ್ಗೆ ಗೊತ್ತಾಗುತ್ತೆ ಎಂಬ ಹೇಳಿಕೆಯನ್ನ ಹೇಳಿರೋದು ಬಿಟ್ರೆ ಅದು ಯಾವ ರೀತಿ ಆಗುತ್ತೆ ಅನ್ನೋದು ಮಾತ್ರ ಇನ್ನೂ ನಿಗೂಢವಾಗಿರುವಂತದ್ದು. ಹಾಗಾಗಿ ಒಂದು ಕಡೆ ಈಗಾಗ್ಲೇ ಆ ಸರ್ಕಾರದ ಸಚಿವರೇ ಹೇಳಿರುವಂತದ್ದು ಕ್ಯಾಬಿನೆಟ್ ರೀಶಫಲ್ಗೆ ಹೈಕಮಾಂಡ್ ಗ್ರೀನ್ ಸಿಗ್ನಲ್ ಕೊಟ್ಟಿದೆ. ಜೊತೆಗೆ ಖುದ್ದು ಸಿಎಂ ಸಿದ್ದರಾಮಯ್ಯನವರೇ ಈ ವಿಚಾರ ಬಗ್ಗೆ ಹೇಳಿರುವಂತದ್ದು. ಅಂದ್ರೆ ಕ್ಯಾಬಿನೆಟ್ಗೆ ಸಂಬಂಧಪಟ್ಟಂತೆ ಹೈಕಮಾಂಡ್ ನಾಯಕರು ಈಗಾಗಲೇ ಹೇಳಿದ್ರು. ಹಾಗಾಗಿ ಎರಡು ವರ್ಷಗಳ ಎರಡೂವರೆ ವರ್ಷಗಳ ಕಾಲ ಪೂರ್ಣಾವಧಿ ಎರಡೂವರೆ ವರ್ಷಗಳ ಕಾಲ ಆಗ್ಲಿ, ಆ ನಂತರ ಕ್ಯಾಬಿನೆಟ್ ರಿಶಫಲ್ಗೆ ಮುಂದಾಗೋಣ ಎಂಬ ನಾನು ಸಲಹೆ ಕೊಟ್ಟಿದ್ದೆ ಎಂಬ ಹೇಳಿಕೆ ಸಾಕಷ್ಟು ಕುತೂಹಲ ಮೂಡಿಸಿರೋ, ಅಚ್ಚರಿ ಮೂಡಿಸಿರುವಂತದ್ದು. ಅಂದ್ರೆ ಒಂದು ಕಡೆ ಕ್ಯಾಬಿನೆಟ್ ರೀಶಫಲ್ಗೆ ಸಂಬಂಧಪಟ್ಟಂತೆ ಈಗಾಗಲೇ ಹೈಕಮಾಂಡ್ ಕೂಡ ಗ್ರೀನ್ ಸಿಗ್ನಲ್ ಕೊಟ್ಟಿರೋದು ಮುಂದಾಗಿರುವಂತದ್ದು. ಹಾಗಾಗಿ ಯಾರನ್ನ ಕೈ ಬಿಡಲಾಗುತ್ತೆ, ಯಾರನ್ನ ಸಚಿವ ಸಂಪುಟಕ್ಕೆ ಸೇರಿಸಿಕೊಳ್ಳಲಾಗುತ್ತೆ ಅನ್ನೋದು ಒಂದು. ನವ ಇದು ಕ್ಯಾಬಿನೆಟ್ ರೀಶಫಲ್ ಒಂದು ರೀತಿ ಆದ್ರೆ ನವೆಂಬರ್ ಕ್ರಾಂತಿ ಅನ್ನೋದು ಯಾವ ವಿಚಾರಕ್ಕೆ ಅನ್ನೋದು ಮಾತ್ರ ಇನ್ನು ಸ್ಪಷ್ಟತೆ ಸಿಗ್ತಾ ಇಲ್ಲ. ಜೊತೆಗೆ ಸಿಎಂ ಪವರ್ ಶೇರಿಂಗ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಸಚಿವ ಸಚಿವರಾಗ್ಬೋದು, ಸಿಎಂ ಆಗ್ಬೋದು, ಡಿ ಸಿ ಎಂ ಆಗ್ಬೋದು, ಎಲ್ಲರೂ ಕೂಡ ಹೇಳ್ತಾ ಇರೋದು ಹೈಕಮಾಂಡ್ ನಿರ್ಧಾರಕ್ಕೆ, ಹೈಕಮಾಂಡ್ ತೀರ್ಮಾನಕ್ಕೆ ನಾವೆಲ್ಲ ಬದ್ಧರಾಗಿರ್ತೀವಿ. ಹಾಗಾಗಿ ಯಾವ ಕಾಲದಲ್ಲಿ ಯಾವ ಸಮಯಕ್ಕೆ ಹೈಕಮಾಂಡ್ ನಿರ್ಧಾರ ತೆಗೆದುಕೊಳ್ಳುತ್ತಾರೋ ನಾವು ಬದ್ಧವಾಗಿರ್ತೀವಿ ಎಂಬ ಒಂದು ಸೂಚನೆಯನ್ನ ಕೊಟ್ಟಿರುವಂತದ್ದು. ಯಾಕೆಂದ್ರೆ ಇದೇ ವಿಚಾರ ಕಾಂಗ್ರೆಸ್ ನಾಯಕರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ ಸಾಕಷ್ಟು ಡ್ಯಾಮೇಜ್ ಆಗ್ತಾ ಇದೆ. ಪದೇ ಪದೇ ವಿಪಕ್ಷಗಳಿಗೆ ಆಹಾರ ಆಗ್ತಾ ಇದೆ, ಅಸ್ತ್ರ ಕಾಂಗ್ರೆಸ್ ನಾಯಕರೇ ಕೊಟ್ಟಂತಾಗ್ತಾ ಇರುವಂತದ್ದು. ಅಂದ್ರೆ ಪವರ್ ಶೇರಿಂಗ್ಗೆ ಸಂಬಂಧಪಟ್ಟಂತೆ ಹೈಕಮಾಂಡ್ ನಾಯಕರು ಯಾಕೆ ಎಂಟ್ರಿ ಆಗ್ತಾ ಇಲ್ಲ ಅನ್ನೋದು ಕಾಂಗ್ರೆಸ್ ಆಂತರಿಕ ವಲಯದಲ್ಲೇ ಸಾಕಷ್ಟು ಚರ್ಚೆ ಆಗ್ತಾ ಇರೋದು. ಹೀಗಾಗಿ ಹೈಕಮಾಂಡ್ ನಾಯಕರು ಎಂಟ್ರಿ ಆಗಿ ಇದಕ್ಕೆಲ್ಲ ಒಂದು ಸ್ಪಷ್ಟತೆಯನ್ನ ಕೊಡಬೇಕು ಅನ್ನೋದು ಈಗಾಗಲೇ ಸಾಕಷ್ಟು ಸಚಿವರು ಕೂಡ ಹೈಕಮಾಂಡ್ ನಾಯಕರಿಗೆ ಮನವಿ ಮಾಡಿರುವಂತದ್ದು. ಹೈಕಮಾಂಡ್ ನಾಯಕರು ರಾಜ್ಯಕ್ಕೆ ಬಂದಂತ ಸಂದರ್ಭದಲ್ಲಿ ಆಗ್ಲೂ ಕೂಡ ಹೋಗಿ ಅವ್ರನ್ನ ಭೇಟಿಯಾಗಿ ಹೈಕಮಾಂಡ್ ನಾಯಕರಿಂದಲೇ ಒಂದು ಸ್ಪಷ್ಟ ಸಂದೇಶ ಬರಬೇಕು ಅನ್ನೋದು ಒಂದು ಮನವಿಯನ್ನು ಕೂಡ ಕೊಟ್ಟು ಬಂದಿರುವಂತದ್ದು. ಇವೆಲ್ಲದರ ನಡುವೆ D C M D K Shivakumar ಕೂಡ ದೆಹಲಿಗೆ ಹೋಗಿ ಅಲ್ಲಿ ಹೈಕಮಾಂಡ್ ಆಪ್ತರನ್ನ ಭೇಟಿ ಆಗ್ತಾ ಇರುವಂತದ್ದು ಸಾಕಷ್ಟು ಕುತೂಹಲ ಮೂಡಿಸ್ತಾ ಇದೆ. ಒಟ್ನಲ್ಲಿ ಒಟ್ಟಾರೆಯಾಗಿ ಸದ್ಯ ಬಿಹಾರ ಚುನಾವಣೆ ಇದೆ. ಬಿಹಾರ ಚುನಾವಣೆಯ ಬಳಿಕ ರಾಜ್ಯದಲ್ಲಿ ನವೆಂಬರ್ ಕ್ರಾಂತಿ ಆಗುತ್ತಾ ಅಥವಾ ಹೈಕಮಾಂಡ್ ಯಾವ ನಿರ್ಧಾರ ತೆಗೆದುಕೊಳ್ತಾರೆ ಅನ್ನೋದು ಕೂಡ ಸಾಕಷ್ಟು ಕುತೂಹಲ ಮೂಡಿಸ್ತಾ ಇರುವಂತದ್ದು. ನೀತಿ.
ಓಕೆ, thank you ಸ್ವಾಮಿ ತಮ್ಮ ಡೀಟೇಲ್ಸ್ಗಾಗಿ.